ನಮಸ್ಕಾರ, ರೆಬೆಲ್ ಟಿವಿಗೆ ಸ್ವಾಗತ. ನಾನು ಚಂದ್ರಕಲಾ ಗೋವಿಂದಪ್ಪ. ಸುದ್ದಿಗೂ ಮೊದಲೇ ಈ ಕ್ಷಣದ ಹೆಡ್ಲೈನ್ಸ್. ಧರ್ಮಸ್ಥಳ ತನಿಖೆಗೆ ಹೈಕೋರ್ಟ್ ತಾತ್ಕಾಲಿಕ ತಡೆ, ವಿಚಾರಣೆಯನ್ನ ನಿಲ್ಲಿಸುತ್ತಾ ಎಸ್ಐಟಿ ಬಂಧನದ ಭೀತಿಯಿಂದ ಬಚಾವ್ ಆದ ಗ್ಯಾಂಗ್. ಬೆಂಗಳೂರಿನಲ್ಲಿ ತೀವ್ರಗೊಂಡ ಜಿಬಿಎ ಸಮರ, ಮನೆ ಮುಂದೆ ಕಸ ಸುರಿದು ಪಾಠ, ಬೆಳಗ್ಗೆ 5 ಗಂಟೆಯಿಂದಲೇ ಕಾರ್ಯಾಚರಣೆ. ಪ್ರಿಯಕರನ ಜೊತೆ ಸೇರಿ ಅಪ್ರಾಪ್ತೆಯಿಂದ ತಾಯಿ ಹತ್ಯೆ, ಆತ್ಮಹತ್ಯೆ ಬಿಂಬಿಸುವುದಕ್ಕೆ ಹೈಡ್ರಾಮಾ. ಬೆಂಗಳೂರಿನ ಸುಬ್ರಹ್ಮಣ್ಯಂಪುರಂದಲ್ಲಿ ಕೃತ್ಯ. 5,000ನೇ ಆಗ್ಲಿ 500 ರೂಪಾಯಿನೇ ಆಗ್ಲಿ ಹಣ ಪಡೆಯೋದನ್ನ ಉತ್ತೇಜಿಸೋದಿಲ್ಲ. ಹಣ ಕೇಳಿದ ಪಿಎಸ್ಐ ಸಸ್ಪೆಂಡ್ ಅಂದ ಪರಮೇಶ್ವರ್. ವೈದ್ಯೆ ಕೃತಿಕಾ ರೆಡ್ಡಿ ಕೊಲೆ ಕೇಸ್ಗೆ ಮೆಗಾ ಟ್ವಿಸ್ಟ್. ಹಲವು ಮಹಿಳೆಯರ ಜೊತೆ ಕಿಲ್ಲರ್ ಡಾಕ್ಟರ್ ಸಂಪರ್ಕ, ಮಹೇಂದ್ರನ ಪ್ರೇಯಸಿ ಸೇರಿದಂತೆ ಹಲವರ ವಿಚಾರಣೆ. ಬಾಯ್ ಫ್ರೆಂಡ್ ಜೊತೆ ಸೇರಿ ಅಮ್ಮನಿಗೆ ಚಟ್ಟವನ್ನೇ ಕಟ್ಟೆ ಬಿಟ್ಟು ಅಪ್ರಾಪ್ತ ಬಾಲಕಿ ಪ್ರಿಯಕರನ ಜೊತೆ ಸೇರ್ಕೊಂಡು ಅಪ್ರಾಪ್ತಿಯಿಂದ ತಾಯಿಯ ಹತ್ಯೆಯಾಗಿದೆ. ಬೆಂಗಳೂರಿನ ಸುಬ್ರಹ್ಮಣ್ಯಪುರದ ಮನೆಯಲ್ಲಿ ನಡೆದಿರುವಂತಹ ಕಗ್ಗೊಲೆ ಇದು. ಪ್ರಿಯಕರ ಮತ್ತು ಆತನ ಸ್ನೇಹಿತರ ಜೊತೆ ಸೇರಿ ತಾಯಿಯ ಹತ್ಯೆಯನ್ನ ಗೈದಿದ್ದಾಳೆ ಈ ಯುವತಿ. 34 ವರ್ಷದ ತಾಯಿಯನ್ನ ಹತ್ಯೆಗೈದಿರುವ ಪಾಪಿ ಪುತ್ರಿ. ಅಕ್ಟೋಬರ್ 25ರಂದು ನಡೆದಿರುವ ನೇತ್ರಾವತಿಯ ಕೊಲೆ ಮಾಡಿ ಆತ್ಮಹತ್ಯೆ ಅಂತ ಬಿಂಬಿಸುವುದಕ್ಕೆ ಹೈ ಡ್ರಾಮಾನೇ ಮಾಡ್ಬಿಟ್ಟಿದ್ದಾಳೆ ಈ ಚಾಲಾಕಿ. ಎಸ್, ಗಮನಿಸ್ತಾ ಇದ್ದೀರಿ ದೃಶ್ಯಗಳನ್ನ. ಪೊಲೀಸ್ ತನಿಖೆ ಸಂದರ್ಭದಲ್ಲಿ ನೇತ್ರಾವತಿ ಕೊಲೆ ರಹಸ್ಯ ಬಟಾ ಬಯಲಾಗಿದೆ. ಮಿಸ್ಸಿಂಗ್ ಕಂಪ್ಲೇಂಟ್ ಇಂದ ಬಯಲಾಯಿತು ಕೊಲೆ ರಹಸ್ಯ. 34 ವರ್ಷದ ನೇತ್ರಾವತಿ ಇವರೇನೆ ಪ್ರಿಯಕರನ ಜೊತೆ ಸೇರ್ಕೊಂಡು ಅಪ್ರಾಪ್ತಿಯಿಂದ ಯಾವ ರೀತಿ ತಾಯಿಯನ್ನ ಹತ್ಯೆಗೈದಿದ್ದಾಳೆ ಗಮನಿಸ್ತಾ ಇದ್ದೀರಿ. ತಾಯಿ ಸಾವಿನ ಬಳಿಕ ತನ್ನ ತಂಗಿ ಮಗಳು ಎಲ್ಲೂ ಕೂಡ ಕಾಣ್ತಿಲ್ಲ ಅಂತ ಅನಿತಾ ದೂರನ್ನ ಕೊಡ್ತಾರೆ. ದೂರನ್ನ ಯಾವ ರೀತಿ ಅಂದ್ರೆ ದಿಕ್ಕು ತಪ್ಪಿಸುವಂತಹ ಕೆಲಸವನ್ನ ಈ ಯುವತಿ ಮಾಡಿದ್ದಾಳೆ ಅಂತಂದ್ರೆ ನೋಡಿ, ಒಬ್ರಿಗೂ ಕೂಡ ಅನುಮಾನ ಬಂದಿಲ್ಲ, ಒಬ್ರಿಗೂ ಕೂಡ ಅನುಮಾನ ಬಂದಿಲ್ಲ.
ಬಾಲಕಿ 2 ದಿನಗಳ ಬಳಿಕ ವಾಪಸ್ ಮನೆಗೆ ಬರ್ತಾಳೆ. ಈ ವೇಳೆ ತಾನೇ ತಾಯಿಯ ಕೊಲೆಯನ್ನ ಮಾಡಿದ್ದೀನಿ ಅನ್ನುವಂತಹ ಸತ್ಯವನ್ನ ಬಿಚ್ಚಿಡ್ತಾಳೆ. ನೋಡಿ, ಗಂಡ ಹೆಂಡತಿಯನ್ನ ಕೊಲ್ಲುವ ಸುದ್ದಿಯನ್ನೇ ನಾವು ನೋಡ್ತಾ ಇರ್ತೀವಿ. ಆದ್ರೆ ಇಲ್ಲಿ ಅಪ್ರಾಪ್ತ ಬಾಲಕಿನೇ, ಮೈನರ್ ಗರ್ಲ್, ತಾಯಿಯನ್ನ ಕೊಲೆಗೈದಿದ್ದಾಳೆ. ನಾನು ನನ್ನ ಮಗಳು ಅಂತ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡಿದ್ದ ನೇತ್ರಾವತಿ ಹೆತ್ತ ಮಗಳಿಂದಲೇ ಹೆಣವಾಗಿದ್ದಾಳೆ. ಸ್ನೇಹಿತರ ಜೊತೆ ಸೇರಿ ಅಮ್ಮನನ್ನೇ ಕೊಲ್ಲೋದಕ್ಕೆ ಸ್ಕೆಚ್ ಹಾಕಿದ್ಲು ಈ ಖತರ್ನಾಕ್ ಹುಡುಗಿ. ಕೊಂದ ಬಳಿಕ ಆತ್ಮಹತ್ಯೆ ಕತೆ ಕಟ್ಟಿ ಎಸ್ಕೇಪ್ ಕೂಡ ಆಗಿದ್ಲು. ನಿಜಕ್ಕೂ ಕೂಡ ಬಹಳ ಬೇಸರ ಆಗುತ್ತೆ. ಯಾಕೆ ಈ ಚಿಕ್ಕ ವಯಸ್ಸಿಗೆನೆ ಪ್ರೀತಿ, ಪ್ರೇಮ, ಪ್ರಣಯ ಅಂತ ಬೀಳ್ತಾರೋ ಗೊತ್ತಿಲ್ಲ. ನೋಡಿ, ತಾಯಿಯ ಬೆಲೆ ಆ ಹುಡುಗಿಗೆ ಗೊತ್ತಿಲ್ಲ ಅನ್ಸುತ್ತೆ. ಯಾಕಂತಂದ್ರೆ ಪ್ರೀತಿಯ ಅಮಲು ಅಷ್ಟಿತ್ತು. ಯಾರೋ ಏನೋ ತಲೆಗೆ ತುಂಬ್ತಾರೆ, ನಿನ್ನ ಪ್ರೀತಿ ಮಾಡ್ತೀನಿ, ಮದುವೆ ಆಗ್ತೀನಿ, ನಿನ್ನ ಜೊತೆ ಹಂಗಿರ್ತೀನಿ ಹಿಂಗಿರ್ತೀನಿ, ಅದು ಕೊಡಿಸ್ತೀನಿ ಇದು ಕೊಡಿಸ್ತೀನಿ ಅಂತ ಏನೋ ಮೋಹದ ಮಾತುಗಳನ್ನ ಆಡಿ ಇವತ್ತು ತಾಯಿ ಅನ್ನುವಂಥ ಜಗತ್ತನ್ನ ಇವತ್ತು ಕಣ್ಮರೆ ಆಗುವ ರೀತಿಯಲ್ಲಿ ಮಾಡಿದ್ದಾರೆ. ನಿಜಕ್ಕೂ ಕೂಡ ಈ ಶಾಪ ತಟ್ಟದೆ ಬಿಡೋದಿಲ್ಲ. ಬಹಳ ಬೇಸರ ಆಗ್ತಾ ಇದೆ ನೋಡಿ. ಕೇವಲ 33 ವರ್ಷಕ್ಕೇನೆ ನೇತ್ರಾವತಿಯವರು ಇಹಲೋಕವನ್ನ ತ್ಯಜಿಸಿದ್ದಾರೆ. ಅಪ್ರಾಪ್ತ ಮಗಳು ಮಾಡಿದಂತಹ ತಪ್ಪಿಗೆ ಇವತ್ತು ಪ್ರಾಣವನ್ನ ಬಿಟ್ಟಿದ್ದಾರೆ. ಸ್ನೇಹಿತರ ಜೊತೆ ಸೇರ್ಕೊಂಡು ಹೆತ್ತ ತಾಯಿಯನ್ನೇ ಮಗಳು ಕೊಂದ ಘಟನೆ ಬೆಂಗಳೂರಿನ ಸುಬ್ರಹ್ಮಣ್ಯಪುರದ ಸರ್ಕಲ್ ಮಾರಮ್ಮ ದೇವಸ್ಥಾನದ ಬಳಿ ನಡೆದಿರುವಂತದ್ದು. ಬಾಲಕಿ ಹಾಗೆ 5 ಸ್ನೇಹಿತರು ಸೇರಿದಂತೆ ತಾಯಿಯನ್ನ ಕೊಲೆ ಮಾಡಿದಂತಹ ಘಟನೆ ಅಕ್ಟೋಬರ್ 25ರಂದು ನಡೆದಿದೆ. ತಡವಾಗಿ ಬೆಳಕಿಗೆ ಬಂದಿದೆ. ಆಕ್ಚುಲಿ ಹೇಳ್ಬೇಕಂತಂದ್ರೆ ಕೊಂದು ನೇಣು ಬಿಗಿದ ಅಪ್ರಾಪ್ತರು 35 ವರ್ಷದ ನೇತ್ರಾವತಿ ಶವ ಏನಿದೆಯಲ್ಲ ನೇಣು ಬಿಗಿದ ಸ್ಥಿತಿಯಲ್ಲಿ ಪತ್ತೆಯಾಯಿತು. ಅದು ಸೂಸೈಡ್ ಅಂತ ಹೇಳ್ತಿದ್ದಾರೆ. ನೋಡಿ, ಓರ್ವ ಯುವಕನನ್ನ ಪ್ರೀತಿಸ್ತಾ ಇದ್ಲಂತೆ ಮೃತ ನೇತ್ರಾವತಿ ಪುತ್ರಿ. ಆಗಾಗ ಮನೆಗೆ ಪ್ರಿಯಕರನ್ನ ಕರೆತರ್ತಿದ್ಲು ನೇತ್ರಾವತಿ ಮಗಳು. ಅಕ್ಟೋಬರ್ 25ನೇ ತಾರೀಕು ಏನಿದೆಯಲ್ಲ ಅವತ್ತಿನ ರಾತ್ರಿ ಕೂಡ ಮನೆಗೆ ಪ್ರಿಯಕರನ ಜೊತೆ ಬಂದಿರ್ತಾಳೆ. ಎಷ್ಟು ಧೈರ್ಯ! ಪ್ರಿಯಕರನ 3 ಸ್ನೇಹಿತರು ಕೂಡ ಮನೆಗೆ ಬಂದಿದ್ರು. ಅಕ್ಟೋಬರ್ 25ರ ರಾತ್ರಿ 11 ಗಂಟೆಗೆ ನೇತ್ರಾವತಿಗೆ ಎಚ್ಚರ ಆಗುತ್ತೆ. ಮಗಳೊಂದಿಗೆ ಇರುವ ಹುಡುಗರು ಕಂಡು ನೇತ್ರಾವತಿ ಏನು ಯಾಕೆ ಹಿಂಗ್ ಬಂದಿದ್ರ ಮನೆಗೆ ಅಂತ ಜಗಳ ಆಡ್ತಾಳೆ. ಜಗಳದ ವೇಳೆ ಬಲವಂತವಾಗಿ ನೇತ್ರಾವತಿ ಬಾಯಿ ಮುಚ್ಚುತ್ತಾರೆ ಐವರು. ಬಳಿಕ ಟವಲ್ನಿಂದ ಕುತ್ತಿಗೆ ಬಿಗಿದಾಗ ನೇತ್ರಾವತಿ ಉಸಿರನ್ನ ಚೆಲ್ಲಿದ್ದಾಳೆ. ಹತ್ಯೆ ಬಳಿಕ ಕುತ್ತಿಗೆಗೆ ಸೀರೆ ಬಿಗಿದು ಫ್ಯಾನ್ಗೆ ನೇತ್ ಹಾಕಿದ್ದಾರೆ. ಎಸ್, ಕ್ರಿಮಿನಲ್ ಅಂದ್ರೆ ಕ್ರಿಮಿನಲ್ಗಳು. ಓರ್ವ ಯುವಕನನ್ನ ಪ್ರೀತಿ ಮಾಡ್ತಿರ್ತಾಳೆ, ಆದ್ರೆ ಮಧ್ಯರಾತ್ರಿ ಐವರು ಮನೆಗೆ ಬಂದಿರ್ತಾರೆ. ಇದೆಂಥ ಪ್ರೀತಿ! ಆಗಾಗ ಮನೆಗೆ ಬೇರೆ ಈ ಪ್ರಿಯಕರ ಬರ್ತಾ ಇದ್ನಂತೆ. ಪರಿಶುದ್ಧವಾದ ಪ್ರೀತಿ ನಾಲ್ಕು ಗೋಡೆ ಮಧ್ಯೆ ಇರೋದಲ್ಲ. ಧೈರ್ಯ ಇದ್ರೆ, ಗಂಡಸ್ತನ ಇದ್ರೆ ತಾಳಿ ಕಟ್ಕೊಂಡು ಮನೆಗೆ ಹೋಗ್ಬೇಕು. ಅದು ಬಿಟ್ಟು ಅಪ್ರಾಪ್ತ ಬಾಲಕಿಯ ಮನೆಗೆ ಗಂಡಸರಿಲ್ಲದೆ ಸಮಯದಲ್ಲಿ, ಇಬ್ಬರು ಹೆಣ್ಣುಮಕ್ಕಳು ಇರುವ ಸಂದರ್ಭದಲ್ಲಿ ಐವರು ನುಗ್ತೀರಿ ಅಂತಂದ್ರೆ ಏನರ್ಥ?
ಅಕ್ಟೋಬರ್ 25ರ ರಾತ್ರಿ ನೋಡಿ 11 ಗಂಟೆಗೆ 5 ಜನ ಹೋಗ್ತಾರೆ. ಹೋದಂತಹ ಸಂದರ್ಭದಲ್ಲಿ ಮನೆಗೆ ಏನ್ರಪ್ಪ ಹಿಂಗ್ ಬರ್ತಾ ಇದ್ದೀರಾ, ಗಂಡಸರು ಇಲ್ದೇ ಇರೋ ಮನೆ ಇದು, ಹೆಣ್ಮಕ್ಳಿರೋ ಮನೆ, ಯಾಕೆ ಹಿಂಗ್ ಬರ್ತಾ ಇದ್ದೀರಾ, ಏನ್ ಕೆಲ್ಸ ನಿಮಗೆ, ಯಾರಾದ್ರೂ ನೋಡಿದ್ರೆ ತಪ್ಪು ತಿಳ್ಕೊಳ್ತಾರೆ ಅಂತ ಜೋರ್ ಜೋರಾಗಿ ಮಾತಾಡಿದ್ದಾರೆ ನೇತ್ರಾವತಿ ಅವರು. ಯಾರಾದ್ರೂ ಅದೇ ಪ್ರಶ್ನೆ ಮಾಡ್ತಾರೆ ಕಣ್ರಿ, ಇವರಾಗಿರೋದಕ್ಕೆ ಸುಮ್ನೆ ಮಾತಾಡಿದ್ದಾರಷ್ಟೇ, ಇನ್ನೊಬ್ಬರಾಗಿದ್ರೆ ಚಪ್ಪಲಿಲಿ ಹೊಡೆದು ಹೊರಗೆ ಕಳಿಸ್ತಾ ಇದ್ರು. ಬಟ್ ಒಬ್ಳೆ ಅಯ್ಯಮ್ಮ ಆಕ್ಚುಲಿ ಅಲ್ಲಿ ನೇತ್ರಾವತಿ ಅವರು ಒಬ್ರೆ, ಅಲ್ಲಿ ದಾಂಡಿಗರ ರೀತಿ ಐವರು ನಿಂತಿದ್ದಾರೆ. ಯಾವಾಗ ಪ್ರಶ್ನೆ ಮಾಡ್ತಾರೋ ನೇತ್ರಾವತಿಯವರು ಜೋರ್ ಜೋರಾಗಿ ಬಾಯ್ ಮಾಡ್ತಾರೋ ಆ ಬಾಯ್ ಮುಚ್ತಾರೆ. ಅಯ್ಯೋ ಜೋರಾಗಿ ಮಾತಾಡ್ಬಿಟ್ರೆ ಎಲ್ಲಿ ಅಕ್ಕಪಕ್ಕ ಮನೆಯವರು ಓಡ್ ಬಂದ್ಬಿಡ್ತಾರೋ, ಮಾನ ಮರ್ಯಾದೆ ಹೋಗ್ಬಿಡುತ್ತೆ ಅಂತ ಅಂದ್ಕೊಂಡಿರ್ತಾರೆ. ಫಸ್ಟ್ ಆಫ್ ಆಲ್ ಮಾನ ಮರ್ಯಾದೆ ಇದ್ರೆ ಅಷ್ಟೊತ್ತಿನ ರಾತ್ರಿಯಲ್ಲಿ ಗೂಂಡಾಗಳ ರೀತಿ ಮನೆಗೆ ನುಗ್ತಾ ಇರ್ಲಿಲ್ಲ. ಐವರಿಗೇನ್ ಕೆಲಸ? 5 ಜನ ಬಂದಿದ್ದಾರಂತೆ ನೋಡಿ ರಾತ್ರಿ ಹೊತ್ತು. ಒಬ್ಬನ್ನ ಇಷ್ಟ ಪಡ್ತಿದ್ಲಂತೆ, 5 ಜನನ ಮನೆ ಕರ್ಸ್ಕೊಂಡಿದ್ಲಂತೆ. ಮಾನಗೆಟ್ಟವ್ರು ಇಂಥವ್ರೆಲ್ಲ. ಇಂಥವ್ರನ್ನ ನೋಡಿ ನೋಡಿ ಪಾಪ ಆ ನೇತ್ರಾವತಿ ಅನ್ನೋಂಥವ್ರು ಕೂಡ ಬಹಳ ಬೇಸರ ಆಗೋಗ್ಬಿಟ್ಟಿತ್ತು. ಮಗಳು ದಾರಿ ತಪ್ತಾ ಇದ್ದಾಳೆ ಅಂತ ಯಾವಾಗ ಗೊತ್ತಾಯ್ತು, ಇದೆಲ್ಲವನ್ನ ತಪ್ಪಿಸ್ಬೇಕು ಅಂತ ಪಾಪ ಅವರು ಕೂಡ ಪ್ರಯತ್ನ ಪಡ್ತಾರೆ. ಆದ್ರೆ ಆ ಪ್ರಯತ್ನ ವಿಫಲ ಆಗುತ್ತೆ. ಜಗಳದ ಸಂದರ್ಭದಲ್ಲಿ ಬಲವಂತವಾಗಿ ನೇತ್ರಾವತಿ ಅವರ ಬಾಯನ್ನ ಮುಚ್ಚೇ ಬಿಡ್ತಾರೆ ಐವರು. ಬಳಿಕ ಟವಲ್ನಿಂದ ಕುತ್ತಿಗೆ ಬಿಗಿದಾಗ ನೇತ್ರಾವತಿ ಉಸಿರನ್ನ ಚೆಲ್ಬಿಡ್ತಾರೆ. ಆಗ ಹತ್ಯೆ ಬಳಿಕ ಕುತ್ತಿಗೆಗೆ ಸೀರೆ ಬಿಗಿದು ಫ್ಯಾನ್ಗೆ ನೇತ್ ಕೂಡ ಹಾಕ್ಬಿಡ್ತಾರೆ. ಇದು ಆಕ್ಚುಲ್ ಆಗಿ ನಡೆದಿರುವಂತಹ ಘಟನೆ. ಇನ್ನು ಪ್ರಿಯಕರನ ಜೊತೆ ಸೇರಿ ಅಪ್ರಾಪ್ತಿಯಿಂದ ತಾಯಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇನ್ನು ಉತ್ತರಹಳ್ಳಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಬೆಂಗಳೂರಿನ ಉತ್ತರಹಳ್ಳಿಯಲ್ಲೇ ನಡೆದಿರುವಂತದ್ದು. ನೇತ್ರಾವತಿ 34 ಕೊಲೆ ಮಾಡಿ ಎಸ್ಕೇಪ್ ಆಗಿದ್ದಂತಹ ಅಪ್ರಾಪ್ತರ ಗ್ಯಾಂಗ್, ಕೊಲೆ ಮಾಡಿ ಆತ್ಮಹತ್ಯೆ ಅಂತ ಬಿಂಬಿಸಿದ್ದ ಗ್ಯಾಂಗ್ ಈಗ ಸಿಕ್ಕಿಬಿದ್ದಿದೆ. ಅಪ್ರಾಪ್ತರ ಟೀಮ್ ಈಗ ಸರೆಂಡರ್ ಆಗಿದ್ದಾರೆ. ನೇತ್ರಾವತಿ ಪುತ್ರಿ ಮಿಸ್ಸಿಂಗ್ ಕಂಪ್ಲೇಂಟ್ ನಿಂದ ಕೊಲೆ ರಹಸ್ಯ ಬಯಲಾಗಿದೆ. ಸದ್ಯ ಐವರನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ ಪೊಲೀಸರು. ಸುಬ್ರಹ್ಮಣ್ಯಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈಗ ಐವರನ್ನ ವಶ ಪಡೆದು ಪೊಲೀಸರು ಡ್ರಿಲ್ ಎತ್ತುತ್ತಾ ಇದ್ದಾರೆ. ಇಂಥವರಿಗೆ ಡ್ರಿಲ್ ಅಲ್ಲ, ತಂದೆ ತಾಯಿಯ ಬೆಲೆ ಗೊತ್ತಿರದ ಕಿಡಿಗೇಡಿಗಳು ಐವರು ಕೂಡ ಈಗ ತಮ್ಮ ಜೀವನವನ್ನ ತಾವೇ ಹಾಳು ಮಾಡಿಕೊಂಡ್ರು. ಪ್ರೀತಿ, ಪ್ರೇಮ, ಪ್ರಣಯ ಅಂತ ಕಾಮದಾಸಿಗೆ ಬಿದ್ದು ನೋಡಿ ಈಗ ತಮ್ಮ ಬದುಕನ್ನೇ ಸರ್ವನಾಶ ಮಾಡಿಕೊಂಡ್ರು. ಕೊಂದು ನೇಣು ಬಿಗಿದು ಅಪ್ರಾಪ್ತರು ಎಸ್ಕೇಪ್ ಆಗಿದ್ರು. ಎಸ್ಕೇಪ್ ಆದ ಬೆನ್ನಲ್ಲೇ ಈಗ ಪೊಲೀಸರು ಆ ಐವರನ್ನ ಹುಡುಕಿ ಈಗ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಪೊಲೀಸರು ಈ ಬಗ್ಗೆ ಆತ್ಮಹತ್ಯೆ ಪ್ರಕರಣವನ್ನು ಕೂಡ ದಾಖಲಿಸ್ಕೊಂಡು ಸುಮ್ಮನೆ ಆಗ್ಬಿಟ್ಟಿದ್ರು. ಆದ್ರೆ ಮೃತ ನೇತ್ರಾವತಿ ಅಕ್ಕ ಅನಿತಾ ತಂಗಿ ಸಾವಿನ ಬಗ್ಗೆ ಅನುಮಾನವನ್ನ ವ್ಯಕ್ತಪಡಿಸ್ತಾರೆ. ಭಯದಲ್ಲಿ ಪರಾರಿ ಆಗೋಗ್ಬಿಡ್ತಾಳೆ ಮಗಳು. ಯಾವಾಗ ಅನುಮಾನ ವ್ಯಕ್ತ ಆಗುತ್ತೋ ಭಯದಲ್ಲಿ ಪಾರಾಗ್ಬಿಡ್ತಾಳೆ. ತಾಯಿ ಸಾವಿನ ಬಳಿಕ ತನ್ನ ತಂಗಿ ಮಗಳು ಎಲ್ಲೂ ಕಾಣ್ತಾ ಇಲ್ಲ ಅಂತ ಅನಿತಾ ದೂರನ್ನ ಕೊಡ್ತಾರೆ. ಆದ್ರೆ ಬಾಲಕಿ 2 ದಿನಗಳ ಬಳಿಕ ವಾಪಸ್ ಮನೆಗೆ ಬರ್ತಾಳೆ. ಈ ವೇಳೆ ತಾನೇ ತಾಯಿ ಕೊಲೆಯ ಸತ್ಯವನ್ನ ತಾನೇ ತಾಯಿಯ ಕೊಲೆ ಮಾಡಿದ್ದೀನಿ ಅಂತ ಸತ್ಯವನ್ನ ಬಿಚ್ಚಿಡ್ತಾಳೆ. ದೊಡ್ಡಮ್ಮನ ಮುಂದೆ ಸತ್ಯವನ್ನ ಬಾಯ್ಬಿಡ್ತಾಳೆ ಬಾಲಕಿ. ಅವತ್ತು ಸ್ನೇಹಿತರೆಲ್ಲ ಮನೆಗೆ ಬಂದಿದ್ರು. ಅವರು ಟವಲ್ನಲ್ಲಿ ಕುತ್ತಿಗೆ ಬಿಗಿದು ನಂತರ ನೇಣನ್ನ ಹಾಕಿದ್ರು. ಈ ವಿಷಯವನ್ನ ಯಾರಿಗೂ ಹೇಳ್ಬೇಡ ಅಂತ ನನಗೆ ಬೆದರಿಕೆ ಹಾಕಿದ್ರು. ಭಯ ಪಟ್ಕೊಂಡು ಫ್ರೆಂಡ್ ಮನೆಗೆ ಹೋದೆ ಅಂತ ಬಾಲಕಿ ಹೇಳಿದ್ದಾಳಂತೆ. ಬಳಿಕ ಮೃತಳ ಅಕ್ಕ ಬಾಲಕಿ ಮೇಲೆ ಅನುಮಾನಗೊಂಡು ದೂರನ್ನ ಕೊಟ್ಟಿದ್ದಾರೆ. ಪೊಲೀಸ್ ತನಿಖೆಯಲ್ಲಿ ಮಗಳೇ ತಾಯಿಯನ್ನ ಕೊಲೆ ಮಾಡಿರುವ ವಿಚಾರ ಬಯಲಾಗಿದೆ. ಈ ಸಂಬಂಧ ಸುಬ್ರಹ್ಮಣ್ಯಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿತ್ತು. ಐವರು ಅಪ್ರಾಪ್ತರನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಬಾಯ್ ಫ್ರೆಂಡ್ ಜೊತೆ ನೈಟ್ ಮೀಟಿಂಗ್ ಅಂತೆ. ಓರ್ವ ಯುವಕನನ್ನ ಇಷ್ಟಪಟ್ಟಿದ್ದ ಬಾಲಕಿ ಮನೆಗೆ ಆತ ಆಗಾಗ ಬರ್ತಿದ್ನಂತೆ. ಶನಿವಾರ ರಾತ್ರಿ ಕೂಡ ಆತ ಹಾಗೆ ಆತನ ಸ್ನೇಹಿತರು ಬಂದಿದ್ರಂತೆ. ರಾತ್ರಿ 11 ಗಂಟೆಗೆ ಮಲಗಿದ್ದಂತಹ ನೇತ್ರಾವತಿ ಅವರಿಗೆ ಎಚ್ಚರ ಆಗೋಗ್ಬಿಡುತ್ತೆ. ಈ ವೇಳೆ ಮಗಳನ್ನ ಬೈದು ಜಗಳ ಮಾಡ್ತಾರೆ. ಇದರಿಂದ ಕೋಪಗೊಂಡ ಮಗಳು ಮತ್ತು ಸ್ನೇಹಿತರು ಬಲವಂತವಾಗಿ ನೇತ್ರಾವತಿಯವರ ಬಾಯಿ ಮುಚ್ಚಿ ಉಸಿರುಗಟ್ಟಿಸಿ ಕೊಂದಿದ್ದಾರೆ. ರಾತ್ರಿ ವೇಳೆಗೆ ಮನೆಗೆ ಬಂದಿದ್ದು ಯಾಕೆ ಅಂತ ಪ್ರಶ್ನೆ ಮಾಡಿದ್ದಕ್ಕೇನೆ ಇವತ್ತು ಸಾವಿನ ಮನೆ ಸೇರಿದ್ದಾರೆ ನೇತ್ರಾವತಿಯವರು. ನೋಡಿ, ಆ ಸಂದರ್ಭದಲ್ಲಿ ನೇತ್ರಾವತಿಯವರ ಕುತ್ತಿಗೆಗೆ ಟವಲ್ನಿಂದ ಏನು ಬಿಗಿದು ಉಸಿರು ಕಟ್ಟಿ ಸಾಯಿಸಿದ್ರಲ್ಲ, ನಂತರ ರೂಮ್ಗೆ ಎಳ್ಕೊಂಡು ಹೋಗಿ ಸೀರೆಯಿಂದ ಫ್ಯಾನ್ಗೆ ನೇಣ್ ಹಾಕ್ತಾರೆ. ಮಗಳಿಗೆ ಚಾಕು ತೋರಿಸಿ ಯಾರಿಗೂ ಹೇಳ್ಬೇಡ ಅಂತ ಬೆದರಿಕೆ ಕೂಡ ಹಾಕ್ತಾರಂತೆ. ಸೊ ಹಾಗಾಗಿ ಆ ಮಗು ಕೂಡ ಭಯ ಪಟ್ಕೊಂಡು ಫ್ರೆಂಡ್ಸ್ ಮನೆಗೆ ಓಡೋಗ್ಬಿಟ್ಟಿದ್ದಾಳೆ. 3 ದಿನ ಆದ್ಮೇಲೆ ಬಂದಿದ್ದಾಳೆ. ಲೋನ್ ರಿಕವರಿ ಕಂಪನಿಯಲ್ಲಿ ನೇತ್ರಾವತಿ ಹೆಲ್ಪರ್ ಆಗಿ ಕೆಲಸವನ್ನ ಮಾಡ್ತಿದ್ರಂತೆ. ಈಕೆಯನ್ನ ಕೊಂದವರೆಲ್ಲ ಶಾಲೆ ಡ್ರಾಪ್ ಔಟ್ ಆಗಿದ್ದ ಅಪ್ರಾಪ್ತರಾಗಿದ್ರಂತೆ. ಸದ್ಯ ಪ್ರಕರಣ ದಾಖಲಿಸಿಕೊಂಡ ಸುಬ್ರಹ್ಮಣ್ಯಪುರ ಪೊಲೀಸರು ತನಿಖೆಯನ್ನ ಚುರುಕುಗೊಳಿಸ್ತಾ ಇದ್ದಾರೆ. ಮತ್ತಷ್ಟು ಅಪ್ಡೇಟ್ಸ್ ನೋಡ್ತಾ ಹೋಗೋಣ ಪುಟ್ಟ ವಿರಾಮದ ಬಳಿಕ. Welcome back. ನಟ ದರ್ಶನ್ ಪುತ್ರ ವಿನೇಶ್ ಬರ್ತ್ಡೇ ಸಂಭ್ರಮ ಜೋರಾಗಿದೆ. ಮಗನ ಹುಟ್ಟುಹಬ್ಬಕ್ಕೆ ವಿಶ್ ಮಾಡಿದ್ದಾರೆ ವಿಜಯಲಕ್ಷ್ಮಿ. ದರ್ಶನ್ ಜೊತೆಗಿನ ಫೋಟೋ ಪೋಸ್ಟ್ ಮಾಡಿ ಹಾರೈಸಿದ್ದಾರೆ ವಿಜಯಲಕ್ಷ್ಮಿ. ದರ್ಶನ್ ಫೋಟೋ ಪೋಸ್ಟ್ ಮಾಡಿ ಮುದ್ದು ಮಗನಿಗೆ ವಿಶ್ ಮಾಡಿದ್ದಾರೆ. ನೀನು ಕೆಲ ಘಟನೆಗಳು ಹಾಗೂ ಪರಿಸ್ಥಿತಿಯನ್ನ ಎದುರಿಸಿ ನಿಂತಿರೋದು ನನಗೆ ಹೆಮ್ಮೆ ತಂದಿದೆ. Very proud of you my son. ನಾನು ನಿಮ್ಮಪ್ಪ ನಿನ್ನನ್ನ ತುಂಬಾ ಪ್ರೀತಿ ಮಾಡ್ತೀವಿ, ಪ್ರೀತಿಸ್ತೀವಿ, ಪ್ರೀತಿಸ್ತಾನೆ ಇರ್ತೀವಿ ಅನ್ನೋದನ್ನ ಮರಿಬೇಡ ಮಗನೇ ಅಂತ ವಿನೇಶ್ಗೆ ವಿಶ್ ಮಾಡಿದ್ದಾರೆ ವಿಜಯಲಕ್ಷ್ಮಿ. ಎಸ್, ಒಂದ್ ಕಡೆ ಅಪ್ಪ ಜೈಲಿನಲ್ಲಿ, ಮತ್ತೊಂದು ಕಡೆ ಮಗನ ಹುಟ್ಟುಹಬ್ಬದ ಸಂಭ್ರಮ ರಾಜ್ಯದಲ್ಲಿ. ಗಮನಿಸ್ತಾ ಇದ್ದೀರಿ, ವಿಜಯ್ ದರ್ಶನ್ ವಿಶ್ ಮಾಡಿದ್ದಾರೆ. ಒಂದು ಕಡೆ ಈಗಾಗಲೇ ವಿನೇಶ್ ದರ್ಶನ್ ಅವರು ಕೂಡ ತುಂಬಾ ದೊಡ್ಡವರಾಗ್ಬಿಟ್ಟಿದ್ದಾರೆ. ನೋಡೋದಕ್ಕೆ ಒಳ್ಳೆ ಹ್ಯಾಂಡ್ಸಮ್ ಲುಕ್ ನಲ್ಲಿದ್ದಾರೆ.
ಆತನನ್ನ ನೋಡಿದ್ರೆ ತಂದೆಯನ್ನೇ ನೋಡಿದ ರೀತಿಯಲ್ಲಿ ಭಾಸ ಆಗ್ತಾ ಇದೆ. ಯಾಕಂದ್ರೆ ದರ್ಶನ್ ಜೈಲಲ್ಲಿದ್ದಾರೆ. ತಂದೆ ಅನುಪಸ್ಥಿತಿಯಲ್ಲಿ ಈಗ ಪುತ್ರನ ಹುಟ್ಟುಹಬ್ಬವನ್ನ ವಿಜಯಲಕ್ಷ್ಮಿ ದರ್ಶನ್ ಅವರು ಮಾಡ್ತಾ ಇದ್ದಾರೆ. ಹುಟ್ಟುಹಬ್ಬದ ಸಂಭ್ರಮ ಒಂದು ಕಡೆ, ಅಪ್ಪನಿಲ್ಲದೆ ಮೊದಲ ಬಾರಿಗೆ ವಿನೀಶ್ ಹುಟ್ಟುಹಬ್ಬವನ್ನ ಆಚರಿಸಿಕೊಳ್ತಿದ್ದಾರೆ. ಆಕ್ಚುಲ್ ಆಗಿ ಹೇಳ್ಬೇಕಂತಂದ್ರೆ ಈ ಸಂದರ್ಭದಲ್ಲಿ ಹೋದ ವರ್ಷ ದರ್ಶನ್ ಅವರು ವಿನೀಶ್ ಬರ್ತ್ಡೇಯನ್ನ ಮಾಡಿದ್ರು ಸಿಂಪಲ್ ಆಗಿ. ಸೇಮ್ ಡೇ ದರ್ಶನ್ ಅವರು ಹಿಂದಿನ ದಿನ ರಿಲೀಸ್ ಆಗಿರ್ತಾರೆ. ಮಗನ ಬರ್ತ್ಡೇಗೆ ಅಪ್ಪ ಹೊರಗ್ ಬಂದ್ರು ಅಂತ ಬಹಳ ಖುಷಿಯಾಗಿರ್ತಾರೆ ವಿನೀಶ್ ಹಾಗೆ ವಿಜಯಲಕ್ಷ್ಮಿ ಅವರು. ಬಟ್ ಈ ವರ್ಷ ಆಗಿಲ್ಲ. ನಟ ದರ್ಶನ್ ಅವರು ಈಗ ಜೈಲಲ್ಲೇ ಇರಬೇಕಾದಂತಹ ಪರಿಸ್ಥಿತಿ ಬಂದಿದೆ. ಹಾಗಾಗಿ ಅಪ್ಪನ ಅನುಪಸ್ಥಿತಿ ನೆನೆದು ಬೇಸರದಲ್ಲಿ ಇರುವಂತಹ ಮಗ ವಿನೀಶ್ಗೆ ಧೈರ್ಯವನ್ನ ತುಂಬಿದ್ದಾರೆ ವಿಜಯಲಕ್ಷ್ಮಿ ದರ್ಶನ್ ಅವರು. ದರ್ಶನ್ ಜೊತೆಗಿನ ಫೋಟೋಸ್ ಅನ್ನ ಪೋಸ್ಟ್ ಮಾಡಿ ಮಗನಿಗೆ ಧೈರ್ಯವನ್ನು ಕೂಡ ತುಂಬಿದ್ದಾರೆ. ನೋಡಿ, ಅದರಲ್ಲಿ ಗಮನಿಸಬಹುದು ಕ್ಯಾಪ್ಷನ್ ನಲ್ಲಿ, ನೀನು ಕೆಲ ಘಟನೆಗಳು ಹಾಗೂ ಪರಿಸ್ಥಿತಿಯನ್ನ ಎದುರಿಸಿ ನಿಂತಿರೋದು ನನಗೆ ಬಹಳಷ್ಟು ಹೆಮ್ಮೆಯನ್ನ ತಂದಿದೆ. ನಾನು ನಿಮ್ಮ ಅಪ್ಪ, ನಿನ್ನನ್ನ ತುಂಬಾನೇ ಪ್ರೀತಿ ಮಾಡ್ತೀವಿ ಅನ್ನೋದನ್ನ ಮರಿಬೇಡ ಮಗನೇ ಅಂತ ಬರೆದು ಪೋಸ್ಟ್ ಮಾಡಿದ್ದಾರೆ. ಈ ಬಾರಿ ಅಪ್ಪನ ವಿಶಸ್ ಹಾಗೆ ಗಿಫ್ಟ್ ಮಿಸ್ ಮಾಡ್ಕೊಳ್ತಿದ್ದೀರಿ ದರ್ಶನ್. ಬಟ್ ದರ್ಶನ್ ಅವರ ಪುತ್ರ ವಿನೀಶ್ ಅವರು ಒಂದು ಕಡೆ ಅಪ್ಪನ ಗಿಫ್ಟ್ ಆಗಿರ್ಬೋದು, ವಿಶ್ ಆಗಿರ್ಬೋದು, ಒಂಥರ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ಪ್ರತಿ ವರ್ಷ ವಿನೀಶ್ ಹುಟ್ಟುಹಬ್ಬವನ್ನ ಅದ್ದೂರಿಯಾಗಿ ಆಚರಣೆ ಮಾಡಲಾಗ್ತಾ ಇತ್ತು ದರ್ಶನ್ ಫ್ಯಾಮಿಲಿಯಲ್ಲಿ. ಈಗ ಈ ಬಾರಿ ಆ ಸಂಭ್ರಮ ಇಲ್ಲ. ಯಾಕಂತಂದ್ರೆ ಕಳೆದ ವರ್ಷ ನಟ ದರ್ಶನ್ ಅಕ್ಟೋಬರ್ 30ನೇ ತಾರೀಕೆ ಬಳ್ಳಾರಿ ಜೈಲಿಂದ ಮಧ್ಯಂತರ ಜಾಮೀನಿನ ಮೇಲೆ ಆಚೆ ಬಂದಿದ್ರು. ಹೊಸಕೆರೆಹಳ್ಳಿ ಫ್ಲಾಟ್ನಲ್ಲಿ ವಿನೀಶ್ ಬರ್ತ್ಡೇ ಆಚರಣೆ ಕೂಡ ಮಾಡಿದ್ರು. ಜೈಲಿನಿಂದ ಮಧ್ಯಂತರ ಜಾಮೀನಿನ ಮೇಲೆ ಆಚೆ ಬಂದು ಬರ್ತ್ಡೇಗೆ ಜೊತೆಗೆ ದೀಪಾವಳಿ ಆಚರಣೆ ಕೂಡ ಮಾಡಿದ್ರು. ಈ ಬಾರಿ ಬರ್ತ್ಡೇಗೆ ಅಪ್ಪನ ದರ್ಶನ್ ಪುತ್ರ ವಿನೀಶ್ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ಪುತ್ರನಿಗೆ ವಿಶ್ ಮಾಡಿ ತಾಯಿ ವಿಜಯಲಕ್ಷ್ಮಿ ಅವರು ಈ ರೀತಿ ಧೈರ್ಯವನ್ನ ತುಂಬಿದ್ದಾರೆ. ಯಾರಿಗೇ ಆಗ್ಲಿ ಕೂಡ ಬೇಸರ ಆಗೇ ಆಗುತ್ತೆ, ಏನ್ ಮಾಡೋದಕ್ಕಾಗೋದಿಲ್ಲ. ನೋಡಿ, ದರ್ಶನ್ ಹಾಗೆ ಪವಿತ್ರ ಗೌಡ ಫೋಟೋಸ್ ಎಲ್ಲೆಡೆ ವೈರಲ್ ಅಪ್ಪ. ದರ್ಶನ್ ಹಾಗೆ ಪವಿತ್ರ ಫೋಟೋದ ರೀಲ್ಸ್ ಕೂಡ ವೈರಲ್ ಆಗ್ತಾ ಇದೆ. ಪವಿತ್ರ ಕುತ್ತಿಗೆಯಲ್ಲಿ ಅರಿಶಿಣದ ದಾರ ಇರೋದು ಏನು ತಾಳಿನ? ಮದುವೆ ಡ್ರೆಸ್ ನಲ್ಲಿರುವ ದರ್ಶನ್ ಹಾಗೆ ಪವಿತ್ರ ಗೌಡ ಫೋಟೋಸ್ ಎಲ್ಲೆಡೆ ವೈರಲ್ ವೈರಲ್. ಬಿಳಿ ಮೆರೂನ್ ಬಾರ್ಡರ್ ನ ಸೀರೆ ಧರಿಸಿದ್ದಾರೆ ಪವಿತ್ರ. ಸೇಮ್ ಮದುವೆ ಹುಡುಗಿ, ಮದುವೆ ಹೆಣ್ಣುಮಗಳು ಕಂಡ ರೀತಿಯಲ್ಲಿ ಕಾಣ್ತಾ ಇದ್ದಾರೆ. ನಟ ದರ್ಶನ್ ಅವರು ಕೂಡ ಬಿಳಿ ಉಡುಪನ್ನ ಧರಿಸಿ ಮದುವೆ ಗಂಡಿನ ರೀತಿಯಲ್ಲೇ ಕಾಣಿಸ್ತಿದ್ದಾರೆ. 10 ವರ್ಷಗಳ ಹಿಂದೆ ತೆಗೆದ ಫೋಟೋಸ್ಗಳಂತ ಹೇಳಲಾಗ್ತಾ ಇದೆ. 10 ವರ್ಷಗಳ ಹಿಂದೆ ತೆಗೆದಿರುವಂತಹ ಫೋಟೋಸ್ಗಳು ಎನ್ನಲಾಗ್ತಾ ಇದೆ. ದರ್ಶನ್ ಪವಿತ್ರ ಮದುವೆ ಆಗಿದ್ದಾರಾ?
ಇಬ್ರು ಸತಿ ಪತಿಗಳ ದರ್ಶನ್ಗೆ ಪವಿತ್ರ ಊಟ ಮಾಡಿಸ್ತಾ ಇರುವಂತಹ ಫೋಟೋಸ್ಗಳು ಕೂಡ ಎಲ್ಲೆಡೆ ವೈರಲ್ ಆಗ್ತಾ ಇದೆ. ಮೀಡಿಯಾದವ್ರಿಗೆ ಮಾಡಕ್ ಕೆಲಸ ಇಲ್ವಾ, ಇವೇನ್ ಹಳ ಫೋಟೋಸ್ಗಳನ್ನ ರಿವೀಲ್ ಮಾಡ್ತಿದ್ದೀರಿ ಅಂತಂದ್ರೆ ಇದು ಕೂಡ ತಿಳ್ಕೊಬೇಕಾಗತ್ತೆ. ಯಾಕಂತಂದ್ರೆ ತುಂಬಾ ಜನ ಕಾಮೆಂಟ್ಗಳನ್ನ ಮಾಡ್ತಾ ಇರ್ತೀರಿ, ದರ್ಶನ್ ಅವರು ಪವಿತ್ರ ಗೌಡ ಅವರು ಅನೈತಿಕ ಸಂಬಂಧವನ್ನ ಇಟ್ಕೊಂಡಿದ್ರ, ಗಂಡ ಹೆಂಡತಿ ಅಲ್ವಾ ಅಂತ ಕೇಳಿದ್ರೆ ಈ ಫೋಟೋಸ್ಗಳು ನಿಮಗಾಗಿ ನೋಡಿ, ಯಾವುದೇ ಪ್ರೂಫ್ ಇಲ್ಲದೆ ಮಾತಾಡೋದಕ್ಕೆ ಆಗೋದಿಲ್ಲ. ಪವಿತ್ರ ಗೌಡ ಅವರ ಕುತ್ತಿಗೆಯಲ್ಲಿ ತಾಳಿ ಇದೆ ಅಂತ ಹೇಳಲಾಗ್ತಾ ಇದೆ. ಸೊ ನಟ ದರ್ಶನ್ ಅವರು ಕೂಡ ಮಿರಿ ಮಿರಿ ಮಿಂಚ್ತಾ ಇದ್ದಾರೆ, ಥೇಟ್ ಮದುವೆ ಗಂಡಿನ ರೀತಿಯಲ್ಲೇ ಕಂಗೊಳಿಸ್ತಾ ಇದ್ದಾರೆ. ಒಂದು ಕಡೆ ವಿನೀಶ್ ಅವರ ಬರ್ತ್ಡೇ ದಿನವೇ ಈ ಫೋಟೋಸ್ಗಳು ರಿವೀಲ್ ಆಗ್ತಾ ಇರೋದು ಒಂದು ಕಡೆ ಅನುಮಾನವನ್ನ ಉಂಟು ಮಾಡ್ತಾ ಇದೆ. ನೋವಲ್ಲಿದ್ದಾರೆ ವಿಜಯಲಕ್ಷ್ಮಿ ದರ್ಶನ್ ಅವರು. ಈ ಸಂದರ್ಭದಲ್ಲೇ ಪವಿತ್ರ ಗೌಡ ಹಾಗೆ ದರ್ಶನ್ ಅವರ ಫೋಟೋಸ್ಗಳು ಕೂಡ ರಿವೀಲ್ ಆಗ್ತಾ ಇದೆ. ಮತ್ತೊಂದು ಕಡೆ ದರ್ಶನ್ಗೆ ಏನು ಪವಿತ್ರ ಗೌಡ ಊಟ ಮಾಡಿಸ್ತಾ ಇರುವಂತಹ ದೃಶ್ಯಗಳನ್ನು ಕೂಡ ನೀವಿಲ್ಲಿ ಗಮನಿಸಬಹುದು. ದರ್ಶನ್ ಪವಿತ್ರ ಗೌಡ ಇಬ್ಬರ ಮದುವೆಯ ಫೋಟೋಸ್ಗಳು ಅಂತ ಹೇಳಲಾಗ್ತಾ ಇರುವಂತಹ, ಅದರಲ್ಲೂ ಮುಖ್ಯವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇರುವಂತಹ ದೃಶ್ಯಗಳಿದು. ಪವಿತ್ರ ಗೌಡ ಕತ್ತಲ್ಲಿ ತಾಳಿ ಇದೆ, ಬಿಳಿ ಸೀರೆ ಉಟ್ಟಿದ್ದಾರೆ, ಜೊತೆಗೆ ದರ್ಶನ್ ಕೂಡ ಬಿಳಿ ಪಂಚೆ ಬಿಳಿ ಶರ್ಟ್ ಅನ್ನ ಧರಿಸಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಈಗ ಎಲ್ಲಿ ನೋಡಿದ್ರು ಒಂದೇ ಸದ್ದು. ಅದಕ್ಕೆ ಕಾರಣ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಮತ್ತು ಪವಿತ್ರ ಗೌಡ ಅವರದ್ದು ಎನ್ನಲಾಗ್ತಾ ಇರುವಂತಹ ಕೆಲವು ಫೋಟೋಸ್ಗಳು. ಫೇಸ್ಬುಕ್, ಇನ್ಸ್ಟಾಗ್ರಾಮ್, ವಾಟ್ಸ್ಆಪ್ ಹೀಗೆ ಎಲ್ಲಾ ಕಡೆ ಈ ಫೋಟೋಗಳು ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಅಷ್ಟಕ್ಕೂ ಈ ಫೋಟೋಸ್ಗಳಲ್ಲಿ ಅಂತದ್ದೇನಿದೆ ಅಂತ ನೀವೇ ಗಮನಿಸಬಹುದು. ಯಾಕಂತಂದ್ರೆ ಪವಿತ್ರ ಇಬ್ಬರು, ದರ್ಶನ್ ಹಾಗೆ ಪವಿತ್ರ ಇಬ್ಬರು ಪಕ್ಕಾ ಮದುಮಕ್ಕಳ ರೀತಿನೇ ಕಾಣಿಸ್ಕೊಳ್ತಿದ್ದಾರೆ. ಇಬ್ರು ಸಾಂಪ್ರದಾಯಿಕ ಉಡುಗೆಯಲ್ಲಿ ಅಂದ್ರೆ ಟ್ರೆಡಿಷನಲ್ ಡ್ರೆಸ್ಸಲ್ಲೇ ಮಿನುಗ್ತಾ ಇದ್ದಾರೆ. ಅದಕ್ಕೇನ್ ಪ್ರೂಫ್ ಬೇಡ, ನಿಮ್ ಕಣ್ಮುಂದೆನೇ ಇದೆ. ನಗ್ನಗ್ತಾ ಸೆಲ್ಫಿಯನ್ನು ಕೂಡ ತಗೊಂಡಿದ್ದಾರೆ. ಈ ಫೋಟೋಗಳು ಈಗ ದೊಡ್ಡ ಚರ್ಚೆಗೆ ಕಾರಣವಾಗಿದೆ. ನೋಡಿದ ಯಾರಿಗಾದ್ರೂ ಇದು ಇವರ ಮದುವೆದೇ ಫೋಟೋ ಇರಬೇಕು ಅಂತ ಅನಿಸೋದು ಗ್ಯಾರಂಟಿ. ನೆಟ್ಟಿಗರು ಸುಮ್ಮನಾಗ್ತಾರೆಯೇ? ಈ ಫೋಟೋಗಳನ್ನ ಶೇರ್ ಮಾಡಿ ಇದೇ ನೋಡಿ ದರ್ಶನ್ ಹಾಗೆ ಪವಿತ್ರ ಗೌಡ ಮದುವೆ ಫೋಟೋಸ್, ಇವರಿಬ್ರು ಮೊದಲೇ ಮದುವೆ ಆಗಿದ್ರು ಅಂತೆಲ್ಲ ಬಗೆ ಬಗೆಯ ಕ್ಯಾಪ್ಷನ್ಗಳನ್ನು ಕೂಡ ಹಾಕಿ ವೈರಲ್ ಮಾಡ್ತಿದ್ದಾರೆ. ಈ ಫೋಟೋಗಳು ನಿಜವಾಗಿಯೂ ಅವರ ಮದುವೆದ್ದ ಅಥವಾ ಯಾವ್ದಾದ್ರೂ ಪೂಜೆ ಫಂಕ್ಷನ್ ಅಲ್ಲಿ ತೆಗೆದಿದ್ದ ಅನ್ನೋದು ಮಾತ್ರ ಇನ್ನೂ ಕೂಡ ನಿಗೂಢ. ನೋಡಿ, ಡಿ ಗ್ಯಾಂಗ್ ಕ್ರೌರ್ಯ ಕೇಸ್ನಲ್ಲಿ ಮತ್ತೊಂದು ಬೆಳವಣಿಗೆ ಆಗ್ತಾ ಇದೆ. ಎಸಿಪಿ ಚಂದನ್ ಮೇಲೆ ಅನುಮಾನಿಸಿ ಸ್ನೇಹಮಯಿ ಕೃಷ್ಣ ಪತ್ರವನ್ನ ಬರೆದಿದ್ದಾರೆ. ಆರ್ ಹಿತೇಂದ್ರಗೆ ಪತ್ರವನ್ನ ಬರೆದಿದ್ದಾರೆ ಸ್ನೇಹಮಯಿ. ಚಂದನ್ ಕುಮಾರ್ ನನ್ನ ಆರೋಪಿ ಮಾಡಬೇಕಾಗಿದೆ, ಕೇಸ್ ಸಿಐಡಿಯಿಂದ ತನಿಖೆ ಮಾಡಿಸಿ ಅಂತ ಆಗ್ರಹವನ್ನ ಮಾಡಲಾಗ್ತಾ ಇರುವಂತದ್ದು.
17 ಅಂಶವನ್ನ ಉಲ್ಲೇಖಿಸಿ ಪತ್ರವನ್ನ ಬರೆದಿದ್ದಾರೆ ಸ್ನೇಹಮಯಿ ಕೃಷ್ಣ. ಮೂಡಾ ಕೇಸ್ನಲ್ಲಿ ದೊಡ್ಡ ಮಟ್ಟದಲ್ಲಿ ಸೌಂಡ್ ಮಾಡಿದಂತಹ ಸ್ನೇಹಮಯಿ ಈಗ ಎಸಿಪಿ ಚಂದನ್ ಮೇಲೆ ಹರಿಹಾಯ್ದಿದ್ದಾರೆ. ಕಾರಣ, ಚಂದನ್ ಸರ್ವಾಧಿಕಾರಿಗಳಂತೆ ನಡೆದುಕೊಳ್ತಿದ್ದಾರೆ, ಎಲ್ಲ ಇವ್ರಿಗೆ ಗೊತ್ತಿದೆ, ಮಾಡೋದು ಅನಾಚಾರ, ಮನೆ ಮುಂದೆ ಬೃಂದಾವನ ಅನ್ನೋ ರೀತಿಯಲ್ಲಿ ಚಂದನ್ನ ವರ್ತನೆ ಇದೆ. ಕೇಸ್ ಸಿಐಡಿಯಿಂದ ತನಿಖೆ ಮಾಡಿಸಿ ಅಂತ ಆಗ್ರಹವನ್ನ ಮಾಡಲಾಗ್ತಾ ಇದೆ. ಡಿ ಗ್ಯಾಂಗ್ ಕ್ರೌರ್ಯ ಕೇಸ್ನಲ್ಲಿ ಮತ್ತೊಂದು ಬೆಳವಣಿಗೆ ಆಗ್ತಾ ಇದೆ. ಎಸಿಪಿ ಚಂದನ್ ಮೇಲೆ ಈಗ ಅಲಿಗೇಷನ್ಸ್ ಅನ್ನ ಮಾಡ್ತಿದ್ದಾರೆ, ಅನುಮಾನ ವ್ಯಕ್ತಪಡಿಸ್ತಾ ಇದ್ದಾರೆ ಸ್ನೇಹಮಯಿ. ಆರ್ ಹಿತೇಂದ್ರಗೆ ಪತ್ರವನ್ನ ಬರೆದಿದ್ದಾರೆ ನೋಡಿ. ಚಂದನ್ ನಾನೇ ಸರ್ವಾಧಿಕಾರಿ, ನಾನು ಹೇಳ್ದಂತೆ ಎಲ್ಲ ಆಗ್ಬೇಕು, ನಾನು ಹೇಳ್ದಂತೆ ಎಲ್ಲ ಕೇಳಬೇಕು ಅನ್ನುವಂಥ ಒಂದು ಭ್ರಾಂತಿಯಲ್ಲಿ ಇದ್ದಾರೆ. ಆ ಭ್ರಾಂತಿಯನ್ನ ವಾಂತಿ ಮಾಡಿಸಬೇಕು, ಚಂದನ್ ಕುಮಾರ್ನನ್ನ ಆರೋಪಿ ಮಾಡಬೇಕು, ಏಕವಚನದಲ್ಲೇ ವಾಗ್ದಾಳಿಯನ್ನ ಮಾಡಿದ್ದಾರೆ. ಕೇಸ್ ಸಿಐಡಿಯಿಂದ ತನಿಖೆ ಮಾಡಿಸಿ ಅಂತ ಹೇಳ್ತಾ ಇದ್ದಾರೆ. 17 ಅಂಶ ಉಲ್ಲೇಖಿಸಿ ಪತ್ರವನ್ನ ಬರೆದಿದ್ದಾರೆ ಸ್ನೇಹಮಯಿ ಕೃಷ್ಣ ಅವರು. ಸ್ನೇಹಮಯಿ ಕೃಷ್ಣ ಅವರನ್ನ ಅಷ್ಟು ಈಸಿಯಾಗಿ ತಗೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂತಂದ್ರೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯನವರನ್ನು ಕೂಡ ಏನೋ Mysuru urban development authority MUDA ಕೇಸ್ನಲ್ಲಿ ಅವರನ್ನ ಸಿಲುಕಾಕಿಸಿ ಸೈಟ್ಗಳನ್ನ ವಾಪಸ್ ಕೊಡುವವರೆಗೂ ಕೂಡ ಹಗಲು ರಾತ್ರಿ ಅನ್ನದೇ ಹೋರಾಟವನ್ನ ಮಾಡಿದಂತಹ ಒಂದು ಶ್ಲಾಘನೆ, ಏನು ಪ್ರೌಡ್ ಫೀಲ್ ಸ್ನೇಹಮಯಿ ಕೃಷ್ಣ ಅವರಿಗೆ ಇರುವಂತದ್ದು. ನಾನು ಯಾವುದೇ ಕೇಸ್ ಅಥವಾ ನಾನು ಯಾರ ಮೇಲಾದ್ರೂ ಅಲಿಗೇಷನ್ಸ್ ಅನ್ನ ಮಾಡಿದೀನಿ ಅಂತಂದ್ರೆ ಅದು ನಿಜ ಇರುತ್ತೆ, ಹಾಗಾಗಿ ನನ್ನ ಮಾತನ್ನ ಸೀರಿಯಸ್ ಆಗಿ ತಗೊಳ್ಳಿ ಅಂತ ಈಗಾಗಲೇ ಸ್ನೇಹಮಯಿ ಕೃಷ್ಣ ಅವರು ದುಂಬಾಲ್ ಬಿದ್ದಿರುವಂತದ್ದು. ಈಗ ಎಸಿಪಿ ಚಂದನ್ ಮೇಲೆ ಈಗ ಸ್ನೇಹಮಯಿ ಕೃಷ್ಣ ಅವರ ದೃಷ್ಟಿ ಬೀರಿದೆ. ಸೊ ಹಾಗಾಗಿ 17 ಅಂಶವನ್ನ ಉಲ್ಲೇಖ ಮಾಡಿದ್ದಾರೆ. ಉಲ್ಲೇಖ ಮಾಡಿದ ನಂತರ ಈಗ ಚಂದನ್ ಮೇಲೆ ಆಕ್ಷನ್ ತಗೊಳ್ಳೇಬೇಕು ಅಂತ ಪಟ್ಟನ್ನ ಹಿಡಿದಿದ್ದಾರೆ. ಹಾಗಾದ್ರೆ ಈ ವಿಷಯ ಎಷ್ಟರ ಮಟ್ಟಿಗೆ ಪ್ರಸ್ತಾಪ ಆಗುತ್ತೆ? ಆರ್ ಹಿತೇಂದ್ರ ಅವರು ಪತ್ರವನ್ನ ಸ್ವೀಕಾರ ಮಾಡಿದ ನಂತರ ಏನೇನೆಲ್ಲ ಚರ್ಚೆ ಆಗುತ್ತೆ, ಏನೇನೆಲ್ಲ ಬೆಳವಣಿಗೆ ಆಗುತ್ತೆ ಅನ್ನೋದನ್ನ ಕಾದಷ್ಟೇ ನೋಡ್ಬೇಕಾಗಿದೆ. ಎಸ್, ಸುಜಾತಾ ಭಟ್ ಅಂದ್ರೆ ಸುಜಾತಾ ಭಟ್ ಅವರು ಪ್ರಸ್ತಾಪ ಮಾಡಿದಂತಹ ಅನನ್ಯ ಭಟ್ ನಾಪತ್ತೆ ಕೇಸ್ ತನಿಖೆ ಅಂತ್ಯಗೊಳಿಸಿದೆ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್. ತನಿಖೆ ಮುಕ್ತಾಯಗೊಳಿಸಿ ಹಿಂಬರಹ ನೀಡಿದೆ ಎಸ್ಐಟಿ. ಅನನ್ಯ ಭಟ್ ನಾಪತ್ತೆ ಅಂತ ದೂರು ನೀಡಿದ್ದ ಸುಜಾತಾ ಭಟ್ ಧರ್ಮಸ್ಥಳದಲ್ಲಿ ಕಾಣೆ ಆಗಿದ್ದಾಳೆ ಅಂತ ದೂರನ್ನ ನೀಡಿರ್ತಾಳೆ ಸುಜಾತ. ಜಯಂತ್ ಮಟ್ಟಣ್ಣನವರು ಸೇರಿದಂತೆ ಹಲವರ ಒತ್ತಡದಿಂದ ಸುಳ್ಳು ಹೇಳಿರ್ತಾಳೆ. ಸುಳ್ಳು ದೂರು ನೀಡಿದ್ದಾಗಿ ತಪ್ಪೊಪ್ಪಿಕೊಂಡಿರ್ತಾರೆ ಸುಜಾತಾ ಭಟ್. ಸುಜಾತಾ ಭಟ್ ತಪ್ಪೊಪ್ಪಿಗೆ ಹಿನ್ನೆಲೆ ತನಿಖೆ ಅಂತ್ಯಗೊಳಿಸಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ಸುಜಾತಾ ದೂರು ಅರ್ಜಿ ವಿಲೆ ಮಾಡಲಾಗ್ತಾ ಇದೆ ಅಂತ ಹಿಂಬರಹವನ್ನ ಬರ್ಸ್ಕೊಂಡಿದ್ದಾರೆ. ಪ್ರಕರಣ ಸಂಬಂಧ ಹಿಂಬರಹ ನೀಡಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ಎಸ್, ರಾಜ್ಯದ ಜನತೆಯನ್ನ ಅಂದ್ರೆ ರಾಜ್ಯದ ಜನತೆಯನ್ನ ದಿಕ್ಕು ತಪ್ಪಿಸುವಂತಹ ಕೆಲಸವನ್ನ ಸುಜಾತಾ ಭಟ್ ಅವರು ಮಾಡಿದ್ರು. ಅನನ್ಯ ಭಟ್ ಅಂದ್ರೆ ನನ್ನ ಮಗಳು ಸಾವನ್ನಪ್ಪಿದ್ದಾಳೆ, ನನ್ನ ಮಗಳನ್ನ ಅತ್ಯಾಚಾರ ಮಾಡಿ ಎಲ್ಲೋ ಕರ್ಕೊಂಡು ಹೋಗ್ಬಿಟ್ಟಿದ್ದಾರೆ ಅನ್ನುವಂತಹ ಅಲಿಗೇಷನ್ಸ್ ಅನ್ನ ಸುಜಾತಾ ಭಟ್ ಮಾಡಿದ್ರು. ಈಗ ಆ ತನಿಖೆ ಏನಿತ್ತಲ್ಲ, ಆ ತನಿಖೆಯನ್ನ ಅಂತ್ಯಗೊಳಿಸಿದ್ದಾರೆ. ಇದೆಲ್ಲವೂ ಕೂಡ ಸುಳ್ಳು ಆರೋಪ ಅಂತ ಬರ್ಸ್ಕೊಂಡಿದ್ದಾರೆ. ತನಿಖೆ ಮುಕ್ತಾಯಗೊಳಿಸಿ ಹಿಂಬರಹವನ್ನು ಕೂಡ ನೀಡಿದ್ದಾರೆ ಅಧಿಕಾರಿಗಳು. ಅನನ್ಯ ಭಟ್ ನಾಪತ್ತೆ ಅಂತ ದೂರನ್ನ ಕೊಟ್ಟಿದ್ಲು ಸುಜಾತಾ ಭಟ್. ಧರ್ಮಸ್ಥಳದಲ್ಲಿ ಕಾಣೆ ಆಗಿದ್ಲು ಅಂತಲೂ ಕೂಡ ಹೇಳಿದ್ರು. ಅಷ್ಟೇ ಅಲ್ಲದೆ ಜಯಂತ್ ಹಾಗೆ ಮಟ್ಟಣ್ಣನವರು ಸೇರಿದಂತೆ ಹಲವರ ಒತ್ತಡದಿಂದ ಸುಳ್ಳನ್ನ ಹೇಳಿರ್ತಾರಂತೆ. ಸುಳ್ಳು ದೂರು ನೀಡಿದ್ದಾಗಿ ತಪ್ಪೊಪ್ಪಿಕೊಂಡಿದ್ದಾರೆ ಸುಜಾತಾ ಭಟ್ ಅವರು. ಸೊ ಈಗ ಸುಜಾತಾ ಭಟ್ ತಪ್ಪೊಪ್ಪಿಗೆ ಹಿನ್ನೆಲೆಯಲ್ಲಿ ತನಿಖೆಯನ್ನ ಅಂತ್ಯಗೊಳಿಸಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ಅಷ್ಟೇ ಅಲ್ಲದೆ ಸುಜಾತಾ ದೂರು ಅರ್ಜಿ ವಿಲೆ ಮಾಡಲಾಗಿರುತ್ತೆ ಅಂತ ಹಿಂಬರಹವನ್ನು ಕೂಡ ಬರೆಸ್ಕೊಂಡಿದ್ದಾರೆ. ಅಂದ್ರೆ ಇದಕ್ಕೂ ನಮಗೂ ಅಂದ್ರೆ ಇನ್ನು ಮುಂದೆ ಯಾವುದೇ ರೀತಿಯಾದಂತಹ ಸಮಸ್ಯೆ ಆಗೋದಿಲ್ಲ. ಈಗಾಗಲೇ ಸುಜಾತಾ ಭಟ್ ಅವರೇ ಸ್ಟೇಟ್ಮೆಂಟ್ ಅನ್ನ ಕೊಟ್ಬಿಟ್ಟಿದ್ದಾರೆ. ನಾನು ಹೇಳಿದ್ದೆಲ್ಲ ಸುಳ್ಳು, ನನ್ನ ಬಾಯಿಂದ ಜಯಂತ್ ಹಾಗೆ ಮಟ್ಟಣ್ಣನವರ್ ಸುಳ್ಳನ್ನ ಹೇಳಿಸಿದ್ರು, ಇದರಲ್ಲಿ ನಂದು ಯಾವುದೇ ರೀತಿಯಾದಂತಹ ಪಾತ್ರ ಇಲ್ಲ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಈ ಪ್ರಕರಣದ ಸಂಬಂಧ ಹಿಂಬರಹವನ್ನ ನೀಡಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ಇನ್ನು ನೋಡಿ, ಧರ್ಮಸ್ಥಳದಲ್ಲಿ ಶವ ಹೂತಿಟ್ಟ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಸ್ಐಟಿ ತನಿಖೆಗೆ ಕೋರ್ಟ್ ತಡೆಯಾಜ್ಞೆಯನ್ನ ನೀಡಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಇನ್ನು ಆದೇಶದ ಸಂಪೂರ್ಣ ಪ್ರತಿ ಸಿಕ್ಕಿಲ್ಲ, ಅಡ್ವೊಕೇಟ್ ಜನರಲ್ ಜೊತೆ ಚರ್ಚೆಯನ್ನ ಮಾಡ್ತೀವಿ, ಕಾನೂನು ತಂಡದ ಜೊತೆ ಚರ್ಚಿಸಿ ತೀರ್ಮಾನವನ್ನ ಕೈಗೊಳ್ತೀವಿ, ಮೇಲ್ಮನವಿ ಸಲ್ಲಿಕೆ ಸಂಬಂಧ ತೀರ್ಮಾನಿಸ್ತೀವಿ, ಒಂದೆರಡು ದಿನದಲ್ಲಿ ಎಸ್ಐಟಿ ವರದಿ ನೀಡುವ ಸಾಧ್ಯತೆ ಇದೆ. ಬೆಂಗಳೂರಿನಲ್ಲಿ ಹೀಗಂತ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಧರ್ಮಸ್ಥಳದಲ್ಲಿ ಶವ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಆದೇಶದ ಸಂಪೂರ್ಣ ಪ್ರತಿ ನಮ್ಮ ಕೈ ಸಿಕ್ಕಿಲ್ಲ, ಅಡ್ವೊಕೇಟ್ ಜನರಲ್ ಜೊತೆ ಚರ್ಚೆಯನ್ನ ಮಾಡ್ತೀವಿ, ಚರ್ಚೆಯನ್ನ ಮಾಡಿದ ನಂತರ ಏನ್ ಡಿಸಿಷನ್ ತಗೋಬೇಕು ತಗೊಳ್ತೀವಿ, ಕಾನೂನು ತಂಡದ ಜೊತೆ ಚರ್ಚೆ ಮಾಡಿ ಅದಾದ ನಂತರ ನಾವು ಮಾತಾಡ್ತೀವಿ. ಸುಖ ಸುಮ್ಮನೆ ಮಾತಾಡಿದ್ರೆ ಅದಕ್ಕೆ ಅರ್ಥ ಇರೋದಿಲ್ಲ. ಮೇಲ್ಮನವಿ ಸಲ್ಲಿಕೆ ಸಂಬಂಧ ಎಲ್ಲವನ್ನ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ನಾನು ಡಿಸೈಡ್ ಮಾಡ್ತೀನಿ. ಒಂದೆರಡು ದಿನದಲ್ಲಿ SIT ವರದಿ ಬರುತ್ತೆ, ಇನ್ನೇನು 2 to 3 days ಅಲ್ಲಿ ನಮ್ಮ ಕೈಗೆ ಪ್ರತಿ ಸಿಗುತ್ತೆ, ಅದಾದ ನಂತರ ನಾವು ಆಕ್ಷನ್ ಅನ್ನ ತಗೊಳ್ತೀವಿ ಅಂತ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಬೆಂಗಳೂರಿನಲ್ಲಿ ಹೇಳಿಕೆಯನ್ನ ಕೊಟ್ಟಿರುವಂತದ್ದು.
ಇಲ್ಲ, ನಮಗೆ ನಾನು ಅದನ್ನಿನ್ನೂ ಸಂಪೂರ್ಣ ಆದೇಶ ಇದು ಆರ್ಡರ್ನ ನೋಡಿಲ್ಲ ನಾನು. ಆದರೆ ಅದಕ್ಕೆ ಕಾನೂನು ಇಲಾಖೆಯಲ್ಲಿ ಅಥವಾ ನಮ್ಮ ಅಡ್ವೊಕೇಟ್ ಜನರಲ್ ಜೊತೆ ಎಲ್ಲ ಚರ್ಚೆ ಮಾಡಿ, ಕಾನೂನು ಟೀಮು ಲೀಗಲ್ ಟೀಮ್ ಏನಿದೆ ಅದ್ರ ಜೊತೆ ಚರ್ಚೆ ಮಾಡಿ ಮುಂದಿನ ಕ್ರಮ ತಗೊಳ್ತೀವಿ. ಅಪೀಲ್ ಆಗ್ಬೇಕಾ, ಸುಪ್ರೀಂ ಕೋರ್ಟಿಗೆ ಹೋಗ್ಬೇಕಾ, ಇದೆಲ್ಲ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡಿ ಆಮೇಲೆ ಮುಂದಿನ ಕ್ರಮ ಏನ್ ಮಾಡಬೇಕು ಅಂತ ಹೇಳಿ ನಿರ್ಧಾರ ಮಾಡ್ತೀವಿ.
ಸರ್, ಇವತ್ತು ರಿಪೋರ್ಟ್ ಸಲ್ಲಿಕೆ ಆಗತ್ತೆ ಅಂತ ಹೇಳಿದ್ರಿ, 31 ಒಳಗಡೆ ಆಗ್ಬೋದು ಅಂತ ಹೇಳಿದ್ರಿ. ಏನಾದ್ರು ಕೊಟ್ರಾ ಸರ್ ಏನಾದ್ರು?
ಇಲ್ಲ, ಮಾಡ್ತೀವಿ ಅಂತ ಹೇಳಿದ್ದಾರೆ. ಒಂದೆರಡು ದಿವಸ ಈ ಕಡೆ ಆ ಕಡೆ ಆಗುತ್ತೆ, ಮಾಡ್ತಾರೆ.
ಸರ್, FSL ಎಲ್ಲ ಬಂದಿದೆ ಸರ್, ಎಲ್ಲ ರಿಪೋರ್ಟ್ಸ್ ಎಲ್ಲ.
ಅದೆಲ್ಲ ಅವರು ರಿಪೋರ್ಟ್ನಲ್ಲಿ ಹೇಳ್ತಾರೆ. ಅಲ್ಲ, ನಮಗೆ ನಾನು ಅದನ್ನ ಇನ್ನೂ
ಎಸದಾಗಿತ್ತು ಇವರೆಗಿನ ಅಪ್ಡೇಟ್ಸ್. ನೋಡ್ತಾ ಇರಿ ರೆಬೆಲ್ TV, ಇದು ಸಾಮಾಜಿಕ ನ್ಯಾಯಕ್ಕಾಗಿ.